ಬಿಜಾಪುರದ ಇಂಡಿ ತಾಲೂಕಿನ ಅಂಜುಟಗಿ ಎಂಬ ಪುಟ್ಟ ಹಳ್ಳಿಯಿಂದ ಹಲವಾರು ಕನಸು ಹೊತ್ತು ಬಂದ ಅನಾಮಿಕ ಯುವಕ ಇಂದು ಕರ್ನಾಟಕದಲ್ಲೆಲ್ಲ ಹೆಸರಾದ ಕಾಂಪೌಂಡರ್ ಗೋವಿಂದ. ಅಲ್ಲ ಅಲ್ಲ, ಇವರು ಕರ್ನಾಟಕ ಸೇವಾ ಆಯೋಗದ ಹಣಕಾಸು ಇಲಾಖೆಯ ಅಧಿಕಾರಿ ಪಾಡು Sangamesh Upase. Sangamesh Upase ವೃತ್ತಿಯಲ್ಲಿ KAS officer, ಪ್ರವೃತ್ತಿಯಲ್ಲಿ ಅಪ್ಪಟ ಕಲಾವಿದ. ಸಿನಿಮಾ ರಂಗದಲ್ಲಿ ಬೆಳೆಯಬೇಕೆಂದು ಹಂಬಲ ಹೊಂದಿದ್ದ ಇವರನ್ನು ಕೈಹಿಡಿದದ್ದು ಶಿಕ್ಷಣ. ಪ್ರಾಥಮಿಕ ಶಿಕ್ಷಣದಲ್ಲೇ ಡ್ರಾಪ್ಔಟ್ ಆಗಿದ್ದ ಸಂಗಮೇಶ್ ಛಲ ಬಿಡದೆ ಧಾರವಾಡ, ಬೆಂಗಳೂರು ಅಲೆದು ವಿದ್ಯಾರ್ಜನೆ ಮಾಡಿ ಇಂದಿನ ಯುವಕರಿಗೆ ಆದರ್ಶವಾದರು. ಮನೆತನ ಮೆಗಾ ಧಾರಾವಾಹಿಯ ಮೂಲಕ ಸೀರಿಯಲ್ ಜರ್ನಿ ಶುರು ಮಾಡಿದ ಇವರು ಸಹಾಯಕ ನಿರ್ದೇಶಕರಾಗಿ, ನಟರಾಗಿ ಗಮನ ಸೆಳೆದವರು. ಸಿಲ್ಲಿಲಲ್ಲಿಯ ಕಾಂಪೌಂಡರ್ ಪಾತ್ರದಿಂದ ಮನೆ ಮಾತಾದ ಇವರು ಪೋಷಕ ಕಲಾವಿದರ ಸ್ಟ್ರೆಂತ್ ಏನೆಂದು ತೋರಿಸಿಕೊಟ್ಟರು. ಕಲೆ ಮತ್ತು ಕಲಿಕೆ ಎರಡರಲ್ಲೂ ಗೆದ್ದು ಬಂದ ಸಂಗಮೇಶ್ ಇಂದಿನ ನಮ್ಮ ರಿಯಲ್ ಸ್ಟಾರ್.
ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you.
ನಿಮ್ಮ ಬಾಲ್ಯದ ಬಗ್ಗೆ, ನಿಮ್ಮ ಹುಟ್ಟಿನ ಬಗ್ಗೆ ಹೇಳಿ ನಮಗೆ.
ನಾನು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಅಂಜುಟಿಗೆ ಅನ್ನತಕ್ಕಂಥ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದಂಥವನು. ನಮ್ಮ ತಂದೆ ಮಹಾದೇವ ಈಗಿಲ್ಲ, ತಾಯಿ ಸಿದ್ಧಲಿಂಗಮ್ಮ ನನ್ನ ಜೊತೆ ಇದ್ದಾರೆ. ನಮ್ಮ ಹಳ್ಳಿಯ ರೈತಾಪಿ ಮತ್ತು ನೇಕಾರ ಲಿಂಗಾಯತ ಸಂಪ್ರದಾಯದ ಒಂದು ಕುಟುಂಬ ಅದು. ನಾನು ನನ್ನ ವಿದ್ಯಾಭ್ಯಾಸ ಪ್ರಾಥಮಿಕ ಶಾಲೆ ನಮ್ಮ ಹಳ್ಳಿಯಲ್ಲೇ ಆಗಿರ್ತಕ್ಕಂಥದ್ದು, ಅಂಜುಟಿಗೆಯ ಪ್ರೌಢ ಶಾಲೆಯಲ್ಲಿ. 1, 2, 3, 4, 5, 6, 7ನೇ ವರ್ಗದವರೆಗೂ. ನಿಮಗೆ ಗೊತ್ತಿದೆ, ನಮ್ಮ ಶಾಲೆ, ಈ ನಮ್ಮ ಹಳ್ಳಿಗಳ ಶಾಲೆ ನಮ್ಮದೊಂಥರ ಕುರಿದೊಡ್ಡಿ ಕುರುಕ್ಷೇತ್ರ ಇದ್ದಂಗಿತ್ತು. ನಮ್ಮ ಗುರುಗಳು ಅಲ್ಲಿರ್ತಕ್ಕಂಥವ್ರು, ನಾನು ಅಂದರೆ ನಮ್ಮ ಹಳ್ಳಿಯ ವಾತಾವರಣ ಮತ್ತು ಸೊಗಡು ಹೇಗಿತ್ತು ಅನ್ನೋದ್ರ ಬಗ್ಗೆ ಅದನ್ನು ತಮಾಷೆಯಾತ್ಮಕ ಹೇಳ್ತಾ ಇದ್ದೀನಿ. ಆ ಎಲ್ಲ ಗುರುಗಳ ಬಗ್ಗೆ ಗೌರವ ಇಟ್ಕೊಂಡೇ ಕೆಲವು ಮಾತುಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಿನ ವ್ಯವಸ್ಥೆಗೂ ಶಿಕ್ಷಣ ವ್ಯವಸ್ಥೆಗೂ ಮತ್ತು ನಮ್ಮ ಆಗಿನ ಶಿಕ್ಷಣ ವ್ಯವಸ್ಥೆಗೂ ಬಹಳ ಅಜಗಜಾಂತರವಾದಂಥ ಅಂತರ ಇದೆ ಅಂತ ನನಗೆ ಈಗ ಅನ್ನಿಸ್ತಾ ಇದೆ. ಯಾಕಂತಂದರೆ ನಮ್ಮ ಹಳ್ಳಿಯಲ್ಲಿ ನಾವು ಸ್ಕೂಲ್ಗೆ ಹೋಗುವಂಥದ್ದು ಯಾವಾಗ ಅಂತಂದರೆ ನಮಗೆ ಯಾವಾಗ ನೆನಪಾಗುತ್ತೋ ಆವಾಗ ನಾವು ಸ್ಕೂಲಿಗೆ ಹೋಗುವಂಥದ್ದು, ಅಥವಾ ಮೇಷ್ಟ್ರು ನಮ್ಮ ಮನೆಗೆ ಬಂದು ನಮಗೆ ಎತ್ಕೊಂಡು ಹೋದಾಗ ನಾವು ಸ್ಕೂಲ್ಗೆ ಹೋಗುವಂಥದ್ದು.
ಈ ಥರದ ಒಂದು ಶಿಕ್ಷಣ ಪದ್ಧತಿಯಲ್ಲಿ ನಾವು ಬೆಳೆದು ಬಂದಂಥವ್ರು. ಮತ್ತು ಶಾಲೆಯಲ್ಲಿ ನಮ್ಮ ಓದು ಹೇಗಿತ್ತು ಅಂತಂದರೆ, ನಮ್ಮ ಮೇಷ್ಟ್ರು ಅವರು ಒಳ್ಳೆಯವರೇ, ಆ ಎಲ್ಲ ಗೌರವಗಳನ್ನೇ ಇಟ್ಕೊಂಡು ನಾನು ಮಾತು ಹೇಳ್ತಾ ಇರ್ತಕ್ಕಂಥದ್ದು. ನಾವು ನಮ್ಮ ಟೀಚರ್ಗೆ ಕೈಕಾಲು ಒತ್ತುವಂಥದ್ದು, ತಲೆ ಒತ್ತುವಂಥದ್ದು, ಅವ್ರ ಸೇವೆ ಮಾಡುವಂಥದ್ದು, ಮೇಷ್ಟ್ರ ಮನೆಗಳಿಗೆ ನೀರು ಹಾಕುವಂಥದ್ದು, ನಾವು ಅವ್ರ ಹೊಲಗಳಿಗೆ ಹೋಗಿ ಕೆಲಸ ಮಾಡುವಂಥದ್ದು, ದನಗಳನ್ನು ಕಾಯುವಂಥದ್ದು, ಅವ್ರ ದನಗಳನ್ನು ಹೊಡ್ಕೊಂಡು ಬರುವಂಥದ್ದು, ಇದು ಶಿಕ್ಷಣ ಆಗಿತ್ತು.
ನಿಮ್ಮ ಓದು ಮಧ್ಯದಲ್ಲೇ ನಿಲ್ಲುತ್ತದೆ. ನಂತರ ಹೈಸ್ಕೂಲ್ ಸಹ ಕಷ್ಟದಲ್ಲೇ ಮುಗಿಸುತ್ತೀರಾ. ಮುಂದೆ ನಿಮ್ಮ ಬದುಕಿಗೆ ಮಾರ್ಗ ಸಿಕ್ಕಿದ್ದು ಹೇಗೆ?
ಆ ನಂತರ ನನ್ನ ಹೈಸ್ಕೂಲ್ ಶಿಕ್ಷಣ, ನಮ್ಮಲ್ಲಿ ಹೈಸ್ಕೂಲ್ ಇರಲಿಲ್ಲ, ಹೈಸ್ಕೂಲ್ ಇರಲಿಲ್ಲ, ಮಾಧ್ಯಮಿಕ ಶಿಕ್ಷಣ ಇರಲಿಲ್ಲ. ನಮ್ಮ ಪಕ್ಕದಲ್ಲೇ ಇರತಕ್ಕಂಥ ಒಂದು ಹಳ್ಳಿ ಬಳ್ಳುಳ್ಳಿ ಅಂತ, ಅಲ್ಲಿ ಶ್ರೀ ವೀರಭದ್ರೇಶ್ವರ ಹೈಸ್ಕೂಲ್ ಅನ್ನುವಂಥ ಒಂದು ಶಾಲೆ ಇತ್ತು. ನಾನು 7ನೇ ತರಗತಿ ಅಂಜುಟಿಯಲ್ಲಿ ಮುಗಿದ ತಕ್ಷಣ ನಾನು ಹೈಸ್ಕೂಲ್ಗೆ ಬಳ್ಳುಳ್ಳಿಗೆ ಹೋಗ್ತಾ ಇದ್ದೆ. ಹೆಚ್ಚು ಕಮ್ಮಿ ಈಗಿನಂಥ ಒಂದು ವ್ಯವಸ್ಥೆ, ಈ ಬಸ್ಸಿನ ಸೌಕರ್ಯಗಳು ಅಥವಾ ಬಸ್ಸಿನ ಸೌಕರ್ಯ ಇದ್ದರೂ ಅದಕ್ಕೆ ದುಡ್ಡು ಕೊಡುವಂಥ ಅನುಕೂಲತೆಗಳು ನಮ್ಮಲ್ಲಿ ಇರದೇ ಇರೋ ಕಾರಣಕ್ಕಾಗಿ ನಾನು ಹೆಚ್ಚು ಕಮ್ಮಿ 8 ಮತ್ತು 9ನೇ ಇಯರು ನಾನು ಬಳ್ಳುಳ್ಳಿಗೆ ನಮ್ಮೂರಿಂದ ನಡ್ಕೊಂಡೇ ಹೋಗಿ ನಡ್ಕೊಂಡೇ ಬರ್ತಾಯಿದ್ದೆ. ಸೊ ಅಲ್ಲೇ ನಮ್ಮ ಅಲ್ಲಿಂದ ಸುಮಾರು ಒಂದು 3 ಕಿಲೋಮೀಟರು ನಮ್ಮ ಅಲ್ಲೇ ಹೊಲ ಜಮೀನು, ಅದರ ನಂತರ ಒಂದು 5 ಕಿಲೋಮೀಟ್ರು ಬಳ್ಳುಳ್ಳಿ ಜಳಕಿ, ಅದರ ನಂತರ ಒಂದು 2-3 ಕಿಲೋಮೀಟ್ರು ಬಳ್ಳುಳ್ಳಿ, ಈ ಥರದ ಒಂದು ಮಾರ್ಗ. ಸೊ ನಾವು ಸ್ಕೂಲ್ಗೆ ಹೋಗೋದು, ಮನೆಗೆ ಬರೋದು ಅಥವಾ ಹೊಲಕ್ಕೆ ಹೋಗೋದು, ಹೊಲದಲ್ಲಿ ಕೆಲಸ ಮಾಡುವಂಥದ್ದು, ಹೊಲದಲ್ಲಿ ಕೆಲಸ ಮಾಡಿ ಮತ್ತೆ ಸ್ಕೂಲ್ಗೆ ಹೋಗುವಂಥದ್ದು, ಈ ಥರದ ಶಿಕ್ಷಣ ಮತ್ತು ಬದುಕಿಗೆ ಬೇಕಾದಂಥ ಕೆಲಸ ಮತ್ತು ಅದರ ಒಂದು ಕಾರ್ಯತತ್ಪರತೆಯನ್ನು ಮೈಗೂಡಿಸ್ಕೊಂಡು ಬೆಳೀಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥದ್ದು. ಸೊ ಈ ಥರ ಸಂದರ್ಭಗಳಲ್ಲಿ ನನಗೆ ಸಹಜವಾಗಿ ಓದುವ ಪಾಠ ಪರಿಪಾಠ ಇದೆಲ್ಲನೂ ಆಸಕ್ತಿದಾಯಕವಾಗಿಯೇ ಇತ್ತು. ಆದರೆ ಈ ಸಂದರ್ಭದಲ್ಲಿ ನನಗೆ ಈ ಹೆಚ್ಚು ಕಮ್ಮಿ ನಾನು ಪ್ರೈಮರಿ ಸ್ಕೂಲ್ ಹಳ್ಳಿಯಲ್ಲಿದ್ದಾಗ 3-4ನೇ ತರಗತಿಯಲ್ಲಿದ್ದಾಗ ಆವಾಗ ಬರ ಬಂದಿತ್ತು ನಮ್ಮೂರ ಕಡೆ ಎಲ್ಲ ಬರ ಬಂದಿತ್ತು. ಕೆಲಸ ಮಾಡಲಿಕ್ಕೆ ಉದ್ಯೋಗಕ್ಕೆ ಕೆಲಸ ಇರಲಿಲ್ಲ. ನಮ್ಮ ತಂದೆ ತಾಯಿ ನೇಕಾರಿಕೆಯವರು, ನೇಯುವಂಥ ಬೇಕಾದಂಥ ಸಾಮಗ್ರಿಗಳು ಸರ್ಕಾರ ಅಥವಾ ವ್ಯವಸ್ಥೆಗಳು ಸಂಘ ಸಂಸ್ಥೆಗಳು ಕೊಡ್ತಾ ಇರಲಿಲ್ಲ, ಸಿಗಲಿಲ್ಲ. ಕೆಲಸ ಕಾರ್ಯ ಇಲ್ಲದೆ ಇದ್ದಾಗ ಸಹಜವಾಗಿಯೇ ನಾವೆಲ್ಲರೂ ಒಂದು ಪ್ರದೇಶದಿಂದ, ಉದಾಹರಣೆಗೆ ನಮ್ಮ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಅಂಜುಟಿಗೆಯಿಂದ ನಾವು ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಸಿಂದಗಿ ಗುಲ್ಬರ್ಗ ಜಿಲ್ಲೆಯ ಭೀಮರಾಯನಗುಡಿ, ಶಾಪುರ ತಾಲೂಕಿನ ಭೀಮರಾಯನಗುಡಿ ಅನ್ನತಕ್ಕಂಥ ಒಂದು ಪ್ರದೇಶಕ್ಕೆ ನಾವು ಬರ್ತೀವಿ. ಅಲ್ಲಿ ನಮ್ಮ ಬದುಕನ್ನು ಕಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ. ಅಲ್ಲಿನೂ ನಮ್ಮ ತಂದೆ ತಾಯಿ, ನಮ್ಮ ಅಕ್ಕ ತಂಗಿಯರು ಅಲ್ಲಿ ಇನ್ಯಾರಲ್ಲೂ ಕೂಲಿ ನಾಲಿ ಮಾಡುವಂಥದ್ದು, ನಮ್ಮ ಜೀವನವನ್ನು ಸಾಗಿಸುವ ದುಸ್ತರ ಪರಿಸ್ಥಿತಿ ಜೀವನ ಸಾಗಿಸೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಸೊ ಅಲ್ಲಿ ಬಂದಾಗ ನನ್ನ ಶಿಕ್ಷಣ ಹೆಚ್ಚು ಕಮ್ಮಿ ಕಟ್ಟಾಗಿಬಿಡ್ತದೆ. ಓದಬೇಕು ಅನ್ನುವಂಥ ಅತ್ಯಂತ ಅಗಮ್ಯವಾದ ಆಸೆ ಇರ್ತದೆ. ಅಲ್ಲಿ ನಾವು ಭೀಮರಾಯನಗುಡಿಯಲ್ಲಿ ಒಂದು ಹೋಟ್ಲ್ ಇಟ್ಕೊಂಡೆಲ್ಲ ಇರ್ತೀವಿ, ಹೋಟೆಲ್ ಮಾಡ್ತೀವಿ, ಹೋಟೆಲ್ ನಡೆಯೋದಿಲ್ಲ ಆಗಿನ ಪರಿಸ್ಥಿತಿಯಲ್ಲಿ. ಆದರೂ ಕೂಡ ಆ ಹೋಟೆಲ್ ಲಾಸ್ ಆದಾಗ ನಾವು ಆ ಲಾಸ್ ಆದ ಹೋಟೆಲನ್ನು ಬಿಟ್ಟು ಅಲ್ಲಿಂದ ಇನ್ನೊಂದು ಗೋಗಿ ಅನ್ನತಕ್ಕಂಥದ್ದು, ಅದು ಅಲ್ಲಿಂದ ಒಂದು 10-15 ಕಿಲೋಮೀಟ್ರ್ ಆಗ್ಬೋದೇನೋ, ಆ ಗೋಗಿ ಅನ್ನತಕ್ಕಂಥ ಒಂದು ಊರಲ್ಲಿ ಹೋಗಿ ನಾವು ವಾಸ್ತವ್ಯ ಹೂಡ್ತೀವಿ. ಆ ವಾಸ್ತವ್ಯ ಹೂಡಿದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ತಂದೆ ಅಲ್ಲಿ ಇನ್ಯಾರೋ ಒಬ್ಬರು ದೊಡ್ಡ ನೇಕಾರ ಕುಟುಂಬದವರ ಕೈ ಕೆಳಗೆ ನೇಯೋದಕ್ಕೆ ಹೋಗ್ತಾರೆ. ವಾರ ಎಲ್ಲ ನೇಯ್ತಾ ಇರ್ತಾರೆ. ಸೊ ನಾನು ಈ ಶಿಕ್ಷಣ ಓದು ಎಲ್ಲ ಬಿಟ್ಟು ಆ ಮನೆಗೆ ಬೇಕಾದಂಥ ನಮ್ಮ ಜೀವನಕ್ಕೆ ಅವಶ್ಯಕವಾಗಿರ್ತಕ್ಕಂಥ ಈ ಕಟ್ಟಿಗೆಗಳು, ಉರುವಲ್ಕಾಗಿ ಕಟ್ಟಿಗೆಗಳನ್ನು ಅಲ್ಲಿ ಗೈರಾಣಿ ಅಂತ ಸಹಜವಾಗಿಯೇ ಈ ಸ್ಮಶಾನ ಇವೆಲ್ಲ ಇದ್ದಲ್ಲೆಲ್ಲ ಹೋಗಿ ಕಟ್ಟಿಗೆಗಳನ್ನ ಕಡಿಯುವಂಥದ್ದು, ಅದನ್ನು ತಂದು ಸಾಗ ಹಾಕುವಂಥದ್ದು, ಮನೆಗೆ ಸಹಾಯವಾಗಿ ಇರ್ತಕ್ಕಂಥದ್ದು, ಈ ಥರದ ಒಂದು ಪರಿಸ್ಥಿತಿ.
ಓದಿನೊಟ್ಟಿಗೆ ನಿಮಗೆ ಕಲೆಯ ಕಡೆ ಒಲವು ಬಂದ ಸಮಯದ ಬಗ್ಗೆ ಹೇಳಿ.
ನನ್ನ ಪ್ರೈಮರಿ ಮತ್ತು ಹೈಸ್ಕೂಲ್ ಮುಗಿಯೋ ಸಂದರ್ಭದಲ್ಲಿ ನನಗೊಂದು ಅವಕಾಶ ಏನು ಬರ್ತದೆ ಅಂತಂದರೆ, ಡಾಕ್ಟರ್ ಪ್ರಭು ಉಪಾಸಿ ಅಂತ ಅವರು ಇಲ್ಲೇ ಬೆಂಗಳೂರಿನ ಕರ್ನಾಟಕ ಕಲಾ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಿನಲ್ಲಿ ಅವರು head of the department Hindi ವಿಭಾಗದಲ್ಲಿ. ಸೊ ಅವರು ನನ್ನ ಚಿಕ್ಕಪ್ಪ. ಅವರು ಧಾರವಾಡದಲ್ಲಿ ಯಾವಾಗ ಓದ್ತಾಯಿದ್ರು. ಅವರು ನನಗೊಂದು ಆಸೆ ಹುಟ್ಟಿಸಿದ್ರು ನಾನು 7ನೇ ಕ್ಲಾಸಿನಲ್ಲಿದ್ದಾಗಲೇ. ಏನು ಅಂತಂದರೆ, ಅವರು ಊರಿಗೆ ಬಂದು ಬಂದು ಹೋಗ್ತಾಯಿದ್ರು, ನನ್ನ ಓದು ಹವ್ಯಾಸ ಈ ಥರದ್ದೆಲ್ಲ ನೋಡಿದರು. ಸಹಜವಾಗಿ ಅದನ್ನು ನೋಡಿದಾಗ ಅವರು ಅಂದರು, ನೀನು ನೋಡು ಒಳ್ಳೆ ಮಾರ್ಕ್ಸ್ ತೊಗೊಂಡ್ರೆ, ನೀನು ಸ್ಕೂಲಿಗೆ ಫಸ್ಟ್ ಬಂದರೆ ನಾನು ನಿನಗೆ ಧಾರವಾಡ ಕರ್ಕೊಂಡೋಗಿ ನಿನಗೆ ಎಜುಕೇಷನ್ ಕೊಡಿಸ್ತೀನಿ ಅಂತಕ್ಕಂಥ ಒಂದು ಆಸೆ ಹುಟ್ಟಿಸ್ತಾರೆ. ಸೊ ಆವಾಗ ನಾನು 6 ಮತ್ತು 7ನೇ ಕ್ಲಾಸನ್ನು ಭಾಳ ಆಸೆ ಇಟ್ಕೊಂಡು ನಾನು ಚೆನ್ನಾಗಿ ಓದ್ತೇನೆ, ನನಗೆ ಮಾರ್ಕ್ಸ್ಗಳು ಚೆನ್ನಾಗಿ ಬರಬೇಕು. ಆದರೆ ಆಗಿನ ಪರಿಸ್ಥಿತಿಯಲ್ಲಿ, ಆಗಿನ ವಿದ್ಯಾಭ್ಯಾಸದ ಕ್ರಮದಲ್ಲಿ ಅದು ಸಾಧ್ಯ ಆಗೋದಿಲ್ಲ. ಆವಾಗ ಮತ್ತೆ ನನಗೆ ಹೈಸ್ಕೂಲಿಗೆ ಹೋಗ್ತೇನೆ, ಆವಾಗ ಮತ್ತೆ ಹೇಳ್ತಾರೆ, ನೀನು ಇಲ್ಲಿ ಸರಿ ಬರಲಿಲ್ಲ, ಮುಂದಾದರೂ ನೀನು ಒಳ್ಳೆ ಮಾರ್ಕ್ಸ್ ತಗೋ ಅಂತ. ಸೊ ನಾನು 8 ಮತ್ತು 9ನೇ ಕ್ಲಾಸ್ನಲ್ಲಿ ಹೈಸ್ಕೂಲಿಗೆ ನಾನು ಫಸ್ಟ್ ಬರ್ತೇನೆ, ಮೊದಲನೇ ರ್ಯಾಂಕ್ ಬರ್ತೇನೆ. ಸೊ ಆ ಮೊದಲನೇ ರ್ಯಾಂಕ್ ಬಂದಿರೋದನ್ನು ಗಮನಿಸಿದಂಥ ನಮ್ಮ ಡಾಕ್ಟರ್ ಪ್ರಭು ಉಪಾಸಿಯವರು ನನಗೆ ಧಾರವಾಡದ ಕರ್ನಾಟಕ ಹೈಸ್ಕೂಲಿಗೆ ಕರ್ಕೊಂಡೋಗಿ ಅಡ್ಮಿಷನ್ ಮಾಡ್ತಾರೆ. 10ನೇ ಕ್ಲಾಸಿಗೆ ನಾನು ಬಳ್ಳುಳ್ಳಿಯ ವೀರಭದ್ರೇಶ್ವರ ಶಾಲೆಯನ್ನು ಬಿಟ್ಟು ನಾನು ಧಾರವಾಡದ ಕರ್ನಾಟಕ ಹೈಸ್ಕೂಲಿಗೆ ಸೇರ್ಕೋತೇನೆ. ಆದರೆ ಒಂದು ಈ ಬಳ್ಳುಳ್ಳಿ ವೀರಭದ್ರೇಶ್ವರ ಶಾಲೆಯಿಂದ ಹೋಗಬೇಕಾದ್ರೆ ಅಲ್ಲಿರ್ತಕ್ಕಂಥ ಒಬ್ಬರು ಪ್ರಿನ್ಸಿಪಾಲ್ರಿದ್ದರು. ಅವರು ಒಳ್ಳೆಯ ಮೇಷ್ಟ್ರು, ನಾನು ಅವರ ಒಳ್ಳೆಯ ಮೆಚ್ಚಿನ ಶಿಷ್ಯನೇ. ಬಟ್ ಅವರು ನಾವು ಸಹಜವಾಗಿಯೇ ಬಡತನದಲ್ಲಿರ್ತಕ್ಕಂಥ ಹುಡುಗರಾಗಿರೋದ್ರಿಂದ, ಬಡತನದ ಕುಟುಂಬದಲ್ಲಿರೋದ್ರಿಂದ ನಮ್ಮ ಮನೆಯ ಪರಿಸ್ಥಿತಿ ಎಲ್ಲ ತಿಳ್ಕೊಂಡವ್ರು ಆಗಿರೋ ಕಾರಣಕ್ಕಾಗಿ ಅವರು ಒಂದಷ್ಟು ಮಾತುಗಳನ್ನು ಹೇಳಿದರು. ಈ ನಾನು ಹೆಸರು ಕಿತ್ಕೊಂಡು, ಯಾಕಂದ್ರೆ ನಾನು ಬರೀ ಫಸ್ಟ್ ರ್ಯಾಂಕ್ ಸ್ಟೂಡೆಂಟಲ್ಲಿ ಆ ಸ್ಕೂಲ್ಗೆ ಮೋಸ್ಟ್ಲಿ SSLC ಬಂದರೂ ನಾನು ಆ ಸ್ಕೂಲ್ಗೆ ಫಸ್ಟ್ ಬರ್ತಿದ್ನೇನೋ ಅನ್ನೋ ಒಂದು ಇದರಲ್ಲಿ ಅವ್ರು ಹೇಳಿದ್ದು, ನೋಡಪ್ಪ ನೀ ಧಾರವಾಡಕ್ಕೆ ಹೋಗ್ತಿ, ಆದರೆ ಧಾರವಾಡಕ್ಕೆ ಶಾಲೆ ಕಲೀಲಿಕ್ಕೆ ಹೋಗೋದೆಲ್ಲ ನಿಜಾನೇ, ಆದರೆ ಅಲ್ಲಿ ಒಂದು ನೆನಪಿಟ್ಕೊ, ಅಲ್ಲಿ ಒಂದು ಮೆಂಟಲ್ ಹಾಸ್ಪಿಟ್ಲು ಇದೆ ಅನ್ನತಕ್ಕಂಥ ಒಂದು ಮಾತನ್ನು ನನಗೆ ಹೇಳಿದರು ಅವರು. ಸೊ ಅದು ನನಗೆ ಭಾಳ ವಿಚಿತ್ರ ಅನಿಸಿತ್ತು. ಅವ್ರು ಹೇಳಿದ್ದು ನಿಜಾನೇ. ಸಹಜವಾಗಿ ಉತ್ತರ ಕರ್ನಾಟಕದಲ್ಲಿ ಈ ಬಿಜಾಪುರ, ಬಾಗಲಕೋಟೆ ಈ ಥರದಲ್ಲಿ ಇದ್ದಾಗ ಧಾರವಾಡಕ್ಕೆ ಹೋಗಿ ಓದಬೇಕು ಅನ್ನುವಂಥದ್ದು ಸಹಜವಾಗಿ ಕನಸಾಗಿರುತ್ತೆ ಅನ್ನುವಂಥದ್ದು ಒಂದು. ಮತ್ತು ಏನಾದರೂ ತೊಂದರೆ ತಾಪತ್ರಯಗಳು, ಮಾನಸಿಕ ಅಸ್ವಸ್ಥತೆ ಬಂದಾಗ ಧಾರವಾಡಕ್ಕೆ ಒಯ್ದು ಮೆಂಟಲ್ ಹಾಸ್ಪಿಟ್ಲಿಗೆ ಹಾಕ್ತಾರೆ ಅಂತಕ್ಕಂಥದ್ದು ಕೂಡ ಭಾಳ ಜನಜನಿತವಾಗಿರ್ತಕ್ಕಂಥ ಮಾತು. ಆ ಮಾತು ಅದನ್ನು ನಾನು ಸೂಕ್ಷ್ಮವಾಗಿ ಗಮನಿಸಿದ್ದೆ. ಆದರೂ ನಾನು ಧಾರವಾಡಕ್ಕೆ ಹೋಗಿ ನನ್ನ ಶಿಕ್ಷಣವನ್ನು ಶುರು ಮಾಡ್ತೇನೆ. ಅಲ್ಲಿನೂ ನನಗೆ ಅಂಥ ಅನುಕೂಲಗಳೇನು ಇರೋದಿಲ್ಲ, ಇರಲಿಕ್ಕೆ ಆಗಲಿ ಇನ್ನೊಂದಾಗಲಿ. SSLC ನಾನು ಅಲ್ಲಿ ನಮ್ಮ ಚಿಕ್ಕಪ್ಪ ಅಲ್ಲಿ ಇನ್ಯಾರ್ದೋ ಮನೆಯಲ್ಲಿಟ್ಟಿರ್ತಾರೆ ನನಗೆ. ಆಮೇಲೆ ನನಗೆ ಇರಲಿಕ್ಕೆ ಜಾಗ ಇರೋದಿಲ್ಲ, ಒಂದು ರೂಮ್ ಮಾಡ್ಕೊಂಡೇನೋ ಇರ್ತೀನಿ. ಆ ಟೈಮ್ನಲ್ಲಿ <clears throat> ನಮ್ಮ ತಂದೆ ತಾಯಿ ಅಕ್ಕ ತಂಗಿಯರು ನಮ್ಮಲ್ಲಿ ನಮ್ಮ ಭುವನೇಶ್ವರಿ ಅಥವಾ ಚಿನ್ನಮ್ಮ ಅಥವಾ ನಿರ್ಮಲ ನಮ್ಮ ಅಕ್ಕ ತಂಗಿಯರು ಅವರೆಲ್ಲ ಕೂಲಿ ನಾಲಿ ಮಾಡಿ ನನಗೆ ದುಡ್ಡು ತಿಂಗಳಿಗೆ ಒಂದು 75 ರೂಪಾಯಿ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಆ 75 ರೂಪಾಯಿ ಇಟ್ಕೊಂಡೇ ನಾನು ಇಡೀ ತಿಂಗಳನ್ನು ನಿಭಾಯಿಸುವಂಥದ್ದು. ಮತ್ತು ನನಗೆ ಆವಾಗ ದುಡ್ಡು ಕಂಬಿದ್ದಾಗ ನಾನು ಅಲ್ಲೇ ಧಾರವಾಡದಲ್ಲಿನೇ ಸ್ಕೂಲ್ ಮಧ್ಯೆನೇ ಬೆಳಗ್ಗೆ ಸಾಯಂಕಾಲ ಉಳಿದ ಟೈಮಲ್ಲಿ ನಾನು ಆ ಲಾಟ್ರಿ ಟಿಕೆಟ್ಗಳನ್ನು ಮಾರುವಂಥದ್ದು, ಅಥವಾ ನಾನು ಅಲ್ಲೇ ಧಾರವಾಡದ ನವಕಲ್ಯಾಣ ಮಠದಲ್ಲಿ ಇದ್ದೆ. ನಾನು SSLC ಆದಮೇಲೆ PUC first second ಮತ್ತು ಡಿಗ್ರಿ 1 2 3ಕ್ಕೆ ಒಟ್ಟು 5 ವರ್ಷ ನಾನು ಅಲ್ಲಿ ಓದಿರುವಂಥದ್ದು. ಆ ಮಠದಲ್ಲಿರ್ತಕ್ಕಂಥ ಮಠದ ಜಮೀನಿನಲ್ಲಿ ಕೆಲಸ ಮಾಡುವಂಥ ಕೆಲಸನೂ ಮಾಡ್ತಾಯಿದ್ದೆ. ಆ ಮಠಗಳ ದೇವಸ್ಥಾನಗಳು ಇತ್ತು, ಆ ದೇವಸ್ಥಾನಗಳಿಗೆ ಪೂಜಾರಿಯಾಗಿಯೂ ಕೆಲಸ ಮಾಡ್ತಾಯಿದ್ದೆ. ಅವರು ನನಗೊಂದಿಷ್ಟು ದುಡ್ಡುಗಳನ್ನ ಕೊಡ್ತಾಯಿದ್ರು. ಅಂದರೆ ಈ SSLC Karnataka ಹೈಸ್ಕೂಲ್ನಲ್ಲಿ ಆದಮೇಲೆ ನಾನು ಕರ್ನಾಟಕ ಕಾಲೇಜಿಗೆ ಮೊದಲನೇ ಮತ್ತು ಎರಡನೇ PUCಗೆ ಅಲ್ಲಿ ಸೇರಿಕೊಳ್ತೇನೆ. ಆಮೇಲೆ ಮತ್ತೆ ಎರಡನೇ ಫಸ್ಟು ಸೆಕೆಂಡ್ PUC ಆದಮೇಲೂ ನಾನು ಅಲ್ಲೇ ಡಿಗ್ರಿಗೆ ಅಲ್ಲೇ ಧಾರವಾಡದಲ್ಲಿ ಒಟ್ಟು ಒಂದು 5-6 ವರ್ಷ ನಾನು ಧಾರವಾಡದಲ್ಲಿ ಕಲಿಯುವಂಥ ಒಂದು ಸದಾವಕಾಶ ನನಗೆ ಒದಗಿ ಬರ್ತದೆ. ಎಲ್ಲ ಕಷ್ಟ ತೊಂದರೆ ತಾಪತ್ರಯಗಳಲ್ಲಿಯೂ ಕೂಡ ನಾನು ಓದುವುದನ್ನು ತುಂಬ ಹತ್ತಿರದಿಂದ ಓದುವುದನ್ನು ಆಸೆಪಟ್ಟು ಓದಂಥವನು.
ಸಿನಿಮಾ ಮತ್ತು ಸೀರಿಯಲ್ನಲ್ಲಿ ನಟಿಸೋ ತುಡಿತ ನಿಮಗೆ ಹೇಗಿತ್ತು?
ಸಮುದಾಯದ ರಂಗ ತಂಡದಲ್ಲಿದ್ದಂಥವನು. ಸೊ ಭಾಳ ದೊಡ್ಡ ಜನಗಳ ಸಂಪರ್ಕ ಅಲ್ಲಿ ನನಗೆ ಬರ್ತದೆ. ನನಗೆ ಓದೋದ್ರ ಜೊತೆಗೇ ಈ ಕಲೆ, ಸಾಹಿತ್ಯ, ಸಂಸ್ಕೃತಿಗಳಿಗೆ ಸಂಬಂಧಪಟ್ಟಂಥ ಆಸಕ್ತಿಗಳು ಬೆಳೀತದೆ. ನಾನು ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಇದ್ದಾಗಲೇ ಎರಡನೇ BSc BA ಎರಡನೇ ವರ್ಷ ಇದ್ದಾಗಲೇ ನನ್ನ ಮೊದಲನೇ ಕವನ ಸಂಕಲನ ಬೆಳಕಿನೆಡೆಗೆ ಅನ್ನತಕ್ಕಂಥ ಒಂದು ಕವನ ಸಂಕಲನವನ್ನು ನಾನು ಅಲ್ಲೇ ಬಿಡುಗಡೆ ಮಾಡ್ತೇನೆ. ನಮ್ಮ ಸಿದ್ಲಿಂಗ ಪಟ್ಟಣ ಶೆಟ್ಟರು ಅದಕ್ಕೆ ಮುನ್ನುಡಿ ಬರೀತಾರೆ, ಒಂದಷ್ಟು ಖಾರವಾದ ಮುನ್ನುಡಿ ಬರೀತಾರೆ. ಗುಂಜಟ್ಟಿ ಅಂತ ಪ್ರೊಫೆಸರ್ ನಮ್ಮ ಮೇಷ್ಟ್ರು ಅದಕ್ಕೆ ಆಶಯ ನುಡಿಗಳನ್ನು ಬರೀತಾರೆ. ಸೊ ಹೀಗೆ ನನ್ನ ಓದು, ಬದುಕು ಮತ್ತು ಈ ಕಲೆ, ಸಾಹಿತ್ಯ, ಸಂಸ್ಕೃತಿ ಚಟುವಟಿಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳು ಅದು ಧಾರವಾಡದಲ್ಲಿ ಹೆಚ್ಚಾಯಿತು. ಆ್ಯಕ್ಚುಲಿ ಧಾರವಾಡದಲ್ಲಿ ಹೆಚ್ಚಾಯಿತು, ಆದರೆ ಅದು ಶುರುವಾಗಿದ್ದು ಅದು ನಮ್ಮ ಹಳ್ಳಿಯಲ್ಲಿ ಅನ್ನತಕ್ಕಂಥದ್ದು. ನಿಮಗೆ ನಮ್ಮ ಪ್ರೈಮರಿ ಹೇಳಿದ್ನಲ್ಲ ನಾನು, ನನ್ನ ಪ್ರೈಮರಿಯಲ್ಲಿದ್ದಾಗ ನಮ್ಮ ಮೇಷ್ಟ್ರು, ಆ ಚಟುವಟಿಕೆಗಳು ಅದೆಲ್ಲ ಇದ್ದಾಗ ನಮ್ಮ ಹಳ್ಳಿ ಬಹಳ ಒಂದು ಸಾಂಸ್ಕೃತಿಕವಾಗಿ ಭಾಳ ಚೆನ್ನಾಗಿತ್ತು ಅಂತ ನನಗೆ ಅನಿಸಿದೆ. ಅದು ಈಗ ನಾನು ಹಳ್ಳಿಯನ್ನು ಬಿಟ್ಟು ಹೆಚ್ಚು ಕಮ್ಮಿ ಒಂದು 25-30 ವರ್ಷ ಆಯಿತು. ಬಟ್ ಈಗಿನೂ ಅದೇ ವಾತಾವರಣ ಇದೆ ಅಂತ ನಾನು ಭಾವಿಸಿದ್ದೇನೆ. ಆದರೆ ಆಗ ನಮಗೆ ಪ್ರತಿ ಈ ನಾಡ ಹಬ್ಬಗಳು, ಈ ಆಗಸ್ಟ್ 15 ಬರಲಿ, ಜನವರಿ 26 ಬರಲಿ, ಅಥವಾ ಈ ನಮ್ಮ ಗಣೇಶೋತ್ಸವಗಳಾಗಿರ್ಬೋದು, ನಾಡ ದಸರಾ ಉತ್ಸವಗಳಾಗಿರ್ಬೋದು, ಈ ಥರದ ಎಲ್ಲ ಕಾರ್ಯಕ್ರಮಗಳು, ಚಟುವಟಿಕೆಗಳಲ್ಲಿ ನಾವು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ವಿ. ಮತ್ತು ಅಲ್ಲಿರ್ತಕ್ಕಂಥ ನಮ್ಮ ಮೇಷ್ಟ್ರು ಪೈಗಂಬರ್ ಅಂತ, ಪೈಗಂಬರ್ ವಾಲಿಕಾರ್ ಅಂತ, ಅವರು ಮೇಷ್ಟ್ರು. ಅವರು ಈಗ ಇಲ್ಲೇ ದೇವನಹಳ್ಳಿ ಸುತ್ತಮುತ್ತ ಅವರು ಹೆಡ್ ಮಾಸ್ಟರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಆ ಥರದ ಚಟುವಟಿಕೆಗಳನ್ನು ನಮಗೆ ನಮ್ಮಲ್ಲಿ ಬೆಳೆಸಿಕೊಳ್ಳೋದಕ್ಕೆ ಹಲಸಂಗಿ ಮಾಸ್ತರು ಅಂತಿದ್ದರು, ಯಲ್ಗೊಂಡು ಮಾಸ್ತರು ಅಂತಿದ್ದರು, ಓಗ್ಯಪ್ಪ ಮಾಸ್ತರು ಅಂತಿದ್ದರು. ಅಲ್ಲಿ ಭಾಳಷ್ಟು ಜನ ಮೇಷ್ಟ್ರುಗಳು ನಮಗೆ ಹಳ್ಳಿಯಲ್ಲಿ ಇದ್ದಾಗ ಪ್ರಭಾವ ಬೀರಿ ಆ ಥರದ ಚಟುವಟಿಕೆಗಳಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಆಗಿತ್ತು. ಸೊ ಈ ಕಲೆಗೆ ಸಂಬಂಧಪಟ್ಟಂಗೆ ಹೇಳೋದಾದರೆ ಆ ಥರದ್ದು ಈ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡುವಂಥದ್ದು, ಆ ಸಣ್ಣ ನಾಟಕ ಹಳ್ಳಿಯಲ್ಲಿನೇ ನಾವೆಲ್ಲ ಸ್ನೇಹಿತರುಗಳು ಸೇರಿ ಮಾಡುವಂಥದ್ದು, ಅಥವಾ ನಾವು ನಮ್ಮ ಮನೆಯಲ್ಲೇ ಇರ್ತಕ್ಕಂಥ ನಮ್ಮ ಅಕ್ಕ ತಂಗಿಯರ ಈ ಬಟ್ಟೆಗಳನ್ನು, ಈ ಸೀರೆಗಳನ್ನು, ಈ ಲಂಗಗಳನ್ನು ಈ ಥರದ್ದೆಲ್ಲ ಹಾಕ್ಕೊಂಡು ಅದನ್ನು ಅಭಿನಯಿಸುವಂಥದ್ದು, ಅಥವಾ ಅಲ್ಲೇ ನಮ್ಮ ವಠಾರದಲ್ಲಿನೇ ಇರ್ತಕ್ಕಂಥವರಿಗೆ ಮನೋರಂಜನೆ ನೀಡುವಂಥದ್ದು, ಈ ಥರದ ಚಟುವಟಿಕೆಗಳ ಮೂಲಕ ಆ ಕಲೆ ಮತ್ತು ಅದೇ ಸಾಹಿತ್ಯ, ಆ ಎರಡು ಅಭಿರುಚಿಗಳು ಆ ಹಳ್ಳಿಯಿಂದನೇ ನನಗೆ ಮೈಗೂಡಿಸ್ಕೊಂಡು ಬರಲಿಕ್ಕೆ ಸಾಧ್ಯ ಆಯಿತು. ಅದು ಮುಂದೆ ಈ ಬಳ್ಳೊಳ್ಳಿ ಹೈಸ್ಕೂಲ್ನಲ್ಲಿ ಸ್ವಲ್ಪ ಬೆಳ್ಕೊಂಡು ಹೋಗಿ ಅದು ಧಾರವಾಡಕ್ಕೆ ಹೋದಾಗ ದೊಡ್ಡ ಹೆಮ್ಮರವಾಗಿ ಬೆಳೀಲಿಕ್ಕೆ ಕಾರಣ ಆಯಿತು. ನಾವು ಅಲ್ಲೇ ಇದ್ದಾಗಲೇ ನಮ್ಮ ಈ ಅನಿರುದ್ಧ ಮತ್ತು ಅರುಂಧತಿ, ನಾವೆಲ್ಲ ಸಮುದಾಯದ ನಾಟಕದಲ್ಲಿ ಇದ್ದಂಥವ್ರು. ಅಲ್ಲಿ ನಮ್ಮ ಸುರೇಶ್ ಕುಲಕರ್ಣಿ ಅಂಥೇಳಿ, ಧನಂಜಯ ಕುಲಕರ್ಣಿ ಅಂಥೇಳಿ, ರವಿ ಕುಲಕರ್ಣಿ ಅಂಥೇಳಿ, ಬಂಡು ಕುಲಕರ್ಣಿ ಅಂಥೇಳಿ, ಹೀಗೆ ಭಾಳಷ್ಟು ಜನಗಳು, ದಿಲಾವರ್ ರಾಮದುರ್ಗು, ಈ ಧಾರವಾಡದ ಭಾಳಷ್ಟು ಗೆಳೆಯರು, ನಾವೆಲ್ಲರೂ ಸೇರಿ ಅಲ್ಲಿ ಸಮುದಾಯದಲ್ಲಿ ಸ್ಪಾರ್ಟಕಸ್ ಅಂತ ರೋಮನ್ ಒಂದು ದೊಡ್ಡ ಒಳ್ಳೆಯ ಸಾಂಸ್ಕೃತಿಕವಾಗಿ ರಿಚ್ ಆಗಿರ್ತಕ್ಕಂಥ ಸ್ಪಾರ್ಟಕಸ್ ಅಂತ ಒಂದು ನಾಟಕಗಳು ಮಾಡಿದ್ವಿ. ಅದು ನಮ್ಮ ವಾಲ್ಟರ್ ಡಿಸೋಜಾ ಅವರು ನಿರ್ದೇಶನ ಮಾಡಿದರು. ಆಮೇಲೆ ಬಸವಲಿಂಗಾಯ ಅವರು ನಿರ್ದೇಶನ ಮಾಡಿದ್ರು ಒಂದು ಅಕ್ರಮಾಸಿ ಅಂತ, ಶರಣಕುಮಾರ್ ಲಿಂಬಾಳೆ ಮರಾಠಿಯ ಒಂದು ಆತ್ಮಕಥನ, ಭಾಳ ಅದ್ಭುತವಾದ. ನಾವೆಲ್ಲರೂ ಶರಣಕುಮಾರ್ ಲಿಂಬಾಳೆ, ಅನಿರುದ್ಧ ಶರಣಕುಮಾರ್ ಲಿಂಬಾಳೆ ಆಗಿದ್ದ, ನಾನಾಗಿದ್ದೆ, ಅವ್ರ ತಂಗಿ ನಮ್ಮ ಅರುಂಧತಿ ಶರಣಕುಮಾರ್ ಲಿಂಬಾಳೆ, ಹೀಗೆ ಒಂದು ಭಾಳ ಭಿನ್ನವಾದಂಥ ಒಂದು ಕಾನ್ಸೆಪ್ಟ್ ಇರ್ತಕ್ಕಂಥ ನಾಟಕಗಳನ್ನು ಮಾಡಿದ್ವಿ. ಆವಾಗ ಈ ಖಾಸಗೀಕರಣ, ಜಾಗತೀಕರಣ ಇದ್ರ ವಿರುದ್ಧ ಚಳುವಳಿಗಳೆಲ್ಲ ಆದಾಗ ನಾನು ಬೀದಿ ನಾಟಕ ಬರೆದು ಮಾಡುವಂಥದ್ದು. ಹೀಗೆ ಆ ರಂಗ ಚಟುವಟಿಕೆಗಳು ಮತ್ತು ಸಾಹಿತ್ಯ ಚಟುವಟಿಕೆಗಳು ಧಾರವಾಡದಲ್ಲಿ ಅದು ಹೆಚ್ಚು ಬೆಳ್ಕೊಳ್ಳೋಕ್ಕೆ ಮತ್ತು ನನಗೆ ಅದರಲ್ಲಿ ಹೆಚ್ಚು ಆಸಕ್ತಿ ವಹಿಸೋದಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು.
ಮನೆತನ ಧಾರಾವಾಹಿಯ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಡ್ತೀರಾ. ಅಲ್ಲಿಂದ ನಿಮ್ಮ ಜರ್ನಿ ಹೇಗೆ ಮುಂದುವರಿಯಿತು?
ನಾನು ಬ್ರಹ್ಮವಿದ್ಯಾಶ್ರಮದಲ್ಲಿ ಒಂದಷ್ಟು ದಿನ ಇರ್ತೀನಿ. ಸೊ ಆಮೇಲೆ ನನ್ನ ಚಟುವಟಿಕೆಗಳು ಅಂದರೆ ಈ ಸಿನಿಮಾಗೆ ಆಸಕ್ತಿಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳ ಕಡೆ ಮನಸ್ಸು ಹರಿಸ್ತೀನಿ. ಅಲ್ಲೇ ಫುಟ್ಪಾತಲ್ಲಿರ್ತಕ್ಕಂಥ ನೀವು ನೋಡಿರ್ಬೇಕು, ಡಾಕ್ಟರ್ ರಾಜ್ಕುಮಾರ್ ಮುಖಪುಟ್ಟಿರ್ತಕ್ಕಂಥ ಈ ಫಿಲಮ್ ಡೈರಿ ಅನ್ನತಕ್ಕಂಥದ್ದು ಮೋಸ್ಟ್ಲಿ ಲಿಂಗರಾಜನ್ ಅವರು ಮಾಡಿದ್ದು ಆ ಪುಸ್ತಕ ಅಂದ್ಕೋತೀನಿ. ಈ ಸಿನಿಮಾಕ್ಕೆ ಸಂಬಂಧಪಟ್ಟಂಥ ವಿಳಾಸಗಳು, ಕಲಾವಿದರ ವಿಳಾಸಗಳು, ಫೋನ್ ನಂಬರ್ಗಳು, ಅವರ ಚಿತ್ರಗಳು, ಈ ಥರದ ಒಂದು ಪುಸ್ತಕ ಅದು. ಅದನ್ನು ನಾನು ತಗೊಂಡು ಅಲ್ಲಿರ್ತಕ್ಕಂಥ ಹಲವಾರು ನಟರುಗಳು, ಹಲವಾರು ನಟಿಯರು, ಅವರಿಗೆಲ್ಲ ಫೋನ್ ಮಾಡುವಂಥ ಪರಿಪಾಠವನ್ನು ರೂಢಿ ಮಾಡ್ಕೊಳ್ತೇನೆ. ಅವಾಗ ದುಡ್ಡು ಇರ್ತಾ ಇರಲಿಲ್ಲ, ಕಾಯಿನ್ ಬೂತಲ್ಲಿ ಆ ನಾಣ್ಯಗಳನ್ನ ಇಟ್ಕೊಳ್ಳೋದು, ಕಾಯಿನ್ ಬೂತಿಗೆ ಹೋಗಿ ಫೋನ್ ಮಾಡೋದು. ಆ ಥರ ನಾನು ರಾಜ್ಕುಮಾರ್ ಮನೆಗೂ ಮಾಡಿದ್ದೀನಿ, ಅಂಬರೀಷ್ ಅವ್ರ ಮನೆಗೂ ಮಾಡಿದ್ದೀನಿ, ಜಗ್ಗೇಶ್ ಮನೆಗೂ ಮಾಡಿದ್ದೀನಿ, ಕಾಶಿನಾಥ್ ಮನೆಗೆ ಮಾಡಿದ್ದೀನಿ, ಅನಂತ್ನಾಗ್ ಅವ್ರ ಮನೆಗೆ, ಹೀಗೆ ಭಾಳಷ್ಟು ಎಲ್ಲ ಈ ನಟರುಗಳ ಮನೆಗೆ ಫೋನ್ ಮಾಡುವಂಥದ್ದು. ನನಗೆ ಯಾವಾಗೂ ಕಾಶಿನಾಥ್ ಅವರೇ ನೇರವಾಗಿ ಸಿಕ್ಕಿದ್ರು. ಸರ್, ನಾನು ಹೀಗೆ, ನಾನು ಅವಾಗ ಅಂಜುಟಿಗೆ ಸಮ್ಮಾವು ಅಂತ ನಾನು ನನ್ನ ಸಂಗಪ್ಪ ಉಪಾಸ, ಸಂಗಮೇಶ್ ಉಪಾಸ ಇರಲಿಲ್ಲ ನಾನು ಅವಾಗ. ನಾನು ಧಾರವಾಡದಾಗಿದ್ದಾಗ ನನ್ನ ಪುಸ್ತಕಗಳು, ನನ್ನ ಬರಹ ಅಂಜುಟಿಗೆ ಸಮ್ಮಾವು ಅಂತಲೇ. ಅಂಜುಟಿಗೆ ಅನ್ನತಕ್ಕಂಥದ್ದು ನಮ್ಮ ಊರ ಹೆಸರು ಅದು, ಅಂಜುಟಿಗೆ ನಾನು ಹುಟ್ಟಿದ್ದು. ಸಮ್ಮಾವು ಅಂದರೆ ಸಂಗಪ್ಪ ಮಹಾದೇವಪ್ಪ ಉಪಾಸಿ ಅಂತ. ಅದನ್ನು ಶಾರ್ಟ್ ಫಾರ್ಮ್ ಆಗಿ ನಾನು ಅಂಜುಟಿಗೆ ಸಮ್ಮಾವು ಅಂತ, ಈ ನಾವು ಈ ಕುವೆಂಪು ಅವ್ರದ್ದು ಪ್ರಭಾವ ಅಥವಾ ಅವರ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅನ್ನೋದು ಹೆಂಗೆ ಶಾರ್ಟ್ ಫಾರ್ಮ್ ಮಾಡ್ಕೊಂಡು ನಾನು ಒಬ್ಬ ಬರಹಗಾರ ಅಂತೇಳಿ ನಾನು ಹಾಗೆ ಮಾಡ್ಕೊಂಡು ಅಂಜುಟಿಗೆ ಸಮ್ಮಾವು ಅಂತಲೇ ನನ್ನನ್ನು ಧಾರವಾಡದಲ್ಲಿ ಇರ್ತಕ್ಕಂಥ ಜನಗಳು, ಸ್ನೇಹಿತರುಗಳು ನನ್ನನ್ನು ಈಗಲೂ ಅದು ಹಾಗೆ ಗುರುತಿಸೋರು, ಏ ಸಮ್ಮಾವು ಅಂತಲೇ. ವಾಲ್ಟರ್ ಡಿಸೋಜ ಅವರು ಸಮ್ ಹ್ಯಾ ಹೂ ಅಂತಿದ್ರು ನನಗೆ, ಸಮ್ ಹ್ಯಾ ಹೂ, ಏನ್ರಿ ಇದು ಚೀನಿ ಹೆಸರು ಇದ್ದಂಗಿದೆ ಅಂತ. ಇಲ್ಲಿನೂ ಸುಮಾರು ಜನ ಸೀರಿಯಲ್ ಹಿರಿಯರು ಇರಲ್ಲ, ಇದು ಏನ್ರಿ ಹೆಸರು, ಇದು ಯಾರ್ದು, ಇದು ಅಂಜುಟಿಗೆ ಸಮ್ಮಾವು ಅಂತ ಬರ್ತದೆ. ಈ ಕಾವ್ಯಾಂಜಲಿಯಿದ್ದಾಗೆಲ್ಲ ನಂದು ಅದೇ ಹೆಸರು ಬರ್ತಿತ್ತು ಸೀರಿಯಲ್ನಲ್ಲೆಲ್ಲ. ಇದು ಯಾರು, ಇವ್ರು ಯಾರು ಅಂತ ನನಗೆ ಕೇಳ್ತಿದ್ರು ಅವರು. ಇಲ್ಲ ಸರ್ ನಾನೇ ಅದು ಅಂತ. ಏನು ನೋಡಿದ್ರೆ ನೀವು ಸಂಗಮೇಶ್ ಇದ್ದೀರಿ, ಇದು ನೋಡಿದ್ರೆ ಅಂಜುಟಿ ಸಮ್ಮಾವು. ಹೌದ್ರಿ, ನನ್ನ ಊರದ ಅಂಜುಟಿಗೆ, ಅಂಜುಟಿಗೆ ನಾನು ಹುಟ್ಟಿದ ಊರು ಅಂತ ಇರಲಿ ಅಂತ ಸಂಗಪ್ಪ ಮಹಾದೇವಪ್ಪ ಉಪಾಸಿ ಅನ್ನೋದಾಗ ಸೇರಿಸ್ಕೊಂಡಿದ್ದೀನಿ ಅಂತ. ಸೊ ಮುಂದೆ ಬಂದಾಗ ಆ ಹೆಸರು ಕನ್ಫ್ಯೂಸ್ ಆಗ್ತದೆ ಅನ್ನೋ ಕಾರಣಕ್ಕಾಗಿ, ಮತ್ತು ಮಾಧ್ಯಮದಲ್ಲಿ ಸಹಜವಾಗಿಯೇ ಎಲ್ಲರಿಗೂ ನೆನಪಿಟ್ಕೊಳ್ಳೋ ಥರ ಮತ್ತು ಎಲ್ಲರೂ ಗುರುತಿಸಿಕೊಳ್ಳೋ ಥರ ಹೆಸರುಗಳಿರಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಸಂಗಪ್ಪ ಅನ್ನೋದು ನನ್ನ ಅಕಾಡೆಮಿಕ್ ನೇಮು, ಅದನ್ನು ನಾನು ಸಂಗಮೇಶ್ ಅಂತ ಹೇಳಿ Sangamesh Upase ಅಂತ ಅದನ್ನು ಬದಲಾಯಿಸ್ಕೊಂಡು ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.